ಹಾಯ್ ಹಲೋ ನಮಸ್ಕಾರ ರೈತ ಬಾಂಧವರೇ, ನಿಮ್ಮದು ಬೋರ್ವೆಲ್ ಏನಾರು ಇದ್ರೆ ಬೇಸಿಗೆ ಟೈಮ್ನಾಗ ನೀರು ಕಡಿಮೆ ಆಕೈತೆ ಅಂದ್ರೆ ಒಂದು ಹೊಸ ವಿಧಾನ ಅಂದರೆ ಏನು ದೊಡ್ಡ ಆಶ್ಚರ್ಯ ಪಡುವಂಥದ್ದೇನು ಅಲ್ಲ. ನಿಮ್ಮ ಹೊಲದಲ್ಲಿ ಬೋರ್ ಇದ್ದರೆ ಬೇಸಿಗೆ ಟೈಮ್ನಾಗ ನೀರು ಕಡಿಮೆ ಆಕೈತೆ ಅಂದ್ರೆ ಅದಕ್ಕೊಂದು ಮಳೆಗಾಲದಾಗ ಒಂದು ಹೊಸ ವಿಧಾನ ಮಾಡ್ಬೋದು ನೀವು. ಏನಪ್ಪ ಅಂದ್ರೆ ಒಂದು ದೊಡ್ಡ ತಾಡ್ಪತ್ರಿ ತೊಗೋಬೇಕು ನೀವು. ತಾಡ್ಪತ್ರಿ ತೊಗೊಂಡು ಎರಡು ಗೂಟಗಳನ್ನು ಈ ಥರ ಸೈಡ್ ಆ ಕಡೆ ಈ ಕಡೆ ಹೋಗೋದು ಹಿಂಗೆ ಕಟ್ಬೇಕು ನೀವು. ನೀವು ಎಷ್ಟು ದೊಡ್ಡ ಪ್ರಮಾಣ ತಾಡ್ಪತ್ರಿ ಕಟ್ಟಿದ್ರೂ ನಡಿತೈತಿ. ಆದ್ರೆ ನಾವು ಮಾತ್ರ ಸಿಂಪಲ್ಲಾಗಿ ಒಂದು ತಾಡ್ಪತ್ರಿ ಕಟ್ಟೇವಿ. ತಾಡ್ಪತ್ರಿ ಕಟ್ಟಿ ಆ ತಾಡ್ಪತ್ರಿಯಿಂದ ಕೆಳಗಡೆ ಒಂದು ಈ ಟೈಪ್ ಹಿಂಗೆ ಪೈಪ್ ಹಾಕ್ಬೋದು ನೀವು. ನೀವು ಎಷ್ಟು ತಾಡ್ಪತ್ರಿಗೆ ದೊಡ್ಡದು ಕಟ್ತೀರಿ ಅದ್ರ ತಕ್ಕಂತೆ ಈ ಪೈಪನ್ನ ಸ್ವಲ್ಪ ದೊಡ್ಡದು ಹಾಕ್ಬೇಕು. ಆ ಪೈಪನ್ನು ಸೀದಾ ತೊಗೊಂಬಂದು ಏನು ಮಾಡಬೇಕು, ಬೋರ್ನಲ್ಲಿ ಈ ಥರ ಈಗ ನಾವು ಕೇಬಲ್ ತೊಗೊಳಕ್ಕೆ ಒಂದು ಹೋಲ್ ಇಟ್ಟಿರ್ತಾರೆ ಗ್ಯಾಪ್, ಈ ಥರ ನೋಡಿ, ಈ ಥರ ಕೇಬಲ್ ಹೋಲ್ ಗ್ಯಾಪ್ ಇರ್ತೈತಲ್ಲ, ಒಂದು ಹೋಲ್ ಗ್ಯಾಪ್ ಇರ್ತೈತಿ. ಆ ಗ್ಯಾಪಿನೊಳಗೆ ಈ ಪೈಪ್ ನಾವು ಕನೆಕ್ಷನ್ ಮಾಡ್ಬೇಕು. ಏನಪ್ಪ ಅಂದ್ರೆ ಇದ್ರ ಉದ್ದೇಶ, ಮಳೆಗಾಲದಾಗ ಕಂಟಿನ್ಯೂ ಮಳೆ ಆಕತಿ. ಸ್ವಲ್ಪ ಪ್ರಮಾಣ ಮಳೆ ಆದ್ರೂ ಈ ಬ್ರೇಕಿನೊಳಗೆ ಬಿದ್ದಂಥ ನೀರು ಏನಾಕತಿ, ಈ ಪೈಪ್ ಮುಖಾಂತರ ಬಂದು ನಮ್ಮ ಕೇಸಿಂಗ್ ಒಳಗೆ ಹೋಗಿ ಜಲಗಳಿಗೆ ಮುಡ್ತೈತಿ. ಅಂದರೆ ಹೊರಗಡೆಯಿಂದ ಬರುವಂಥ ಅಗದಿ ಪ್ಯೂರ್ವಾದ ಶುದ್ಧ ನೀರು ಈ ಬಾವಿ ಒಳಗೆ ಹೋತಂದ್ರೆ ಅಲ್ಲಿರುವಂಥ ಜಲಗಳೆಲ್ಲ ನೀರು ಹೋಗ್ತಾ ಹೋಗ್ತಾ ಜಲಗಳು ಭರ್ತಿ ಆಕ್ಕವು. ಯಾಕಂದ್ರೆ ನಾವು ಸುಮ್ಮನೆ ಇಂಗು ಗುಂಡು ಮಾಡ್ತೇವೆ. ಇಂಗು ಗುಂಡಿ ಮಾಡೋಕ್ಕಿಂತ ಅಗದಿ ಸುಲಭವಾದ ವಿಧಾನಪ್ಪ ಅಂದ್ರೆ ಇದು. ಯಾಕಂದ್ರೆ ಸಣ್ಣ ಪುಟ್ಟ ಮಳೆ ಆಗೇ ಆಗ್ತದೆ. ಸಣ್ಣ ಪ್ರಮಾಣ ಮಳೆ ಆದ್ರೂ ಈ ತಾಡ್ಪತ್ರಿ ಒಳಗೆ ನೀರು ಬಂದೇ ಬರ್ತೈತಿ. ಈ ತಾಡ್ಪತ್ರಿ ನೀವು ಎಷ್ಟು ದೊಡ್ಡದು ಕಟ್ಟಿದ್ರೂ ಉತ್ತಮನ, ಯಾಕಂದರೆ ಜಾಸ್ತಿ ನೀರು ಬರ್ತೈತಿ. ಇದೇ ಥರ ನಾವು ಮಳೆಗಾಲದಾಗ ಕಂಟಿನ್ಯೂ ನಮ್ಮ ಮಳೆಗಾಲ ಮುಗಿಗೋಡ್ದು ಇಷ್ಟು ಮಾಡಿದ್ರೆ ನಾವು ಬೇಸಿಗೆ ಟೈಮ್ನಾಗ ನೀರು ಕಡಿಮೆ ಆಗುವಂಥ ಬೋರ್ಗಳು ಎಷ್ಟೋ ಚಾಲು ಇದ್ದಿದ್ದು ನೋಡೇ ನಾವು. ಅದಕ್ಕೋಸ್ಕರ ನಾವು ಒಂದು ಈ ಥರ ವಿಧಾನ ಮಾಡೀವಿ. ಈ ಥರ ನೀವು ಒಂದು ಪೈಪನ್ನು ಕನೆಕ್ಟ್ ಮಾಡಿ ಬುಡಕ್ಕೆ ಮೇಲುಗಡೆ ಹಿಂಗೆಲ್ಲ ಆ ಬ್ರೇಕನ್ನು ಕಟ್ಟಬೇಕು. ಕಟ್ಟಿ ಕೆಳಗೆ ಪೈಪ್ ಕನೆಕ್ಟ್ ಮಾಡಿ ಈ ಥರ ನೀವು ಬೋರ್ ಒಳಗೆ ಇದನ್ನು ಕನೆಕ್ಟ್ ಮಾಡಬೇಕು. ಅಂದ್ರೆ ಅಲ್ಲಿ ಬರುವಂಥ ನೀರನ್ನು ಇದ್ರೊಳಗೆ ಹೋಗಿ ಸೀದಾ ಬಾವಿ ಒಳಗೆ ಹೋಗ್ತದೆ. ಬಾವಿ ಒಳಗೆ ಹೋಗ್ತಂದ್ರೆ ಅಲ್ಲಿದ್ದಂಥ ಜಲಕ್ಕೆ ಆ ಕಡೆ ಈ ಕಡೆ ಈ ಕಡೆ ಎಲ್ಲ ನೀರು ಕಂಟಿನ್ಯೂ ಸಪ್ಲೈ ಆಗ್ತಾ ಭೂಮಿ ಒಳಗೆ ನೀರು ನೇರವಾಗಿ ಹೋಗ್ತೈತಿ. ಈಗ ನಾವು ಇಂಗು ಗುಂಡಿ ಮಾಡ್ತೀವಿ. ಇಂಗು ಗುಂಡಿ ಮಾಡೋದಕ್ಕಿಂತ ಅಗದಿ ಉತ್ತಮವಾದ ವಿಧಾನ ಅಂದ್ರೆ ಇದು. ನೇರವಾಗಿ ಜಲಗಳ ಸಂಪರ್ಕ ಆಗ್ತೈತಿ ನಾವು ಹೊರಗಡೆ ಬರುವಂಥ ನೀರು. ಯಾಕಂದ್ರೆ ಕಂಟಿನ್ಯೂ ಮಳೆ ಆಗೇ ಆಗ್ತೈತಿ. ಸುಮಾರು 4-5 ತಿಂಗಳಲ್ಲಿ ಮಳೆ ಸಿಕ್ಕಾಪಟ್ಟೆ ಇದ್ದರೆ ಸಣ್ಣ ಪ್ರಮಾಣ ಮಳೆ ಬಂದ್ರೂ ತಾಡ್ಪತ್ರಿ ಒಳಗೆ ನೀರು ಬರ್ತೈತಿ. ಆ ನೀರನ್ನು ಆ ಪೈಪ್ ಮುಖಾಂತರ ಬಂದು ಬಾವಿ ಒಳಗೆ ಬರ್ತೈತಿ. ಅಂದ್ರೆ ಬೇಸಿಗೆ ಟೈಮ್ನಾಗ ನಮಗೆ ನೀರಿನ ಕೊರತೆ ಆಗಲ್ಲ. ಯಾಕಂದ್ರೆ ಭೂಮಿ ಒಳಗೆ ನಾವು ನೀರಿನ ಕೊರತೆ ಇರುವುದರಿಂದ ಈಗ ಏನಾಗ್ಬಿಟ್ಟೈತಿ, ಎಲ್ಲರೂ ಮೊದಲು ಭತ್ತ ಗದ್ದಿದ್ದು ಆ ಭತ್ತ ಹೊಲನ ತೆಗೆದು ಎಲ್ಲರೂ ಹಕ್ಲ ಮಾಡಿಬಿಟ್ರೆ ಅಂದ್ರೆ ನೀರು ಇಂಬ್ರಂಗಿಲ್ಲ, ಭೂಮಿ ನೀರು ಕುಡಿಯಂಗಿಲ್ಲ. ಸಣ್ಣ ಪ್ರಮಾಣದಾಗ ಮೊದಲೆಲ್ಲ ಭತ್ತ ಹಾಳೆ ಇರ್ತಿದ್ವು, ನೀರು ಕುಡ್ತಿದ್ವು, ಜಲದ್ದು ಯಾವುದೇ ಕೊರತೆ ಇರ್ತಿದ್ದಿಲ್ಲ. ಅದಕ್ಕೋಸ್ಕರ ಒಂದು ಹೊಸ ವಿಧಾನ ಎಲ್ಲ ರೈತರು ಈ ಯೋಜನೆ ಮಾಡ್ಬೋದು. ಏನು ದೊಡ್ಡ ಖರ್ಚಲ್ಲ, ನೀವು ತಾಡ್ಪತ್ರಿ ತರ್ಬೋದು, ನೀವು ದೊಡ್ಡ ತಾಡ್ಪತ್ರಿನೂ ಕಟ್ಬೋದು, ಸಣ್ಣ ಪ್ರಮಾಣ ತಾಡ್ಪತ್ರಿನೂ ಕಟ್ಬೋದು. ಯಾಕಂದರೆ ಕಂಟಿನ್ಯೂ ಮಳೆ ಇದ್ದೇ ಇರ್ತದೆ. ಸಣ್ಣ ಪ್ರಮಾಣ ಮಳೆ ಇದ್ರೂ ನೀರು ಬರ್ತೈತಿ, ಜೋರಾದ್ರೂ ನೀರು ಬಂದೇ ಬರ್ತೈತಿ. ಆ ಬರುವಂಥ ನೀರು ಶುದ್ಧವಾದ ನೀರು ಏನಾಕತಿ, ಸೀದಾ ಒಂದು ಬಾವಿ ಒಳಗೆ ಹೋಗತಿ. ಬಾವಿ ಒಳಗೆ ಹೋತಂದ್ರೆ ಸೀದಾ ಜಲಕ್ಕೆ ಟಚ್ ಆಕತಿ. ಅಂದ್ರೆ ಅಲ್ಲಿರುವಂಥ ಜಲಗಳಿಗೆಲ್ಲ ನೀರು ಸರ್ಕೊಂತ ಕೆಳಗೆ ಏನು ಇರ್ತೈತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನಾವೆಲ್ಲ ಹಂಗೆ ಮೇಲೆ ಕೂತ್ಕೊಂಡು ಹೇಳ್ತಿರ್ತೀವಿ. ಆ ಜಲ ಒಳಗೆ ಭೂಮಿಯಾಗ ನೀರು ನೇರವಾಗಿ ನಾವು ಭೂಮಿ ಒಳಗೆ ನೀರು ಬಿಡ್ಬೇಕಪ್ಪ ಅಂದ್ರೆ ಈ ಟೈಪ್ ಒಂದು ಯೋಜನೆ ಮಾಡ್ಬೇಕು ನಾವು. ಈ ಟೈಪ್ ಒಂದು ಭಾಳ ಅನುಕೂಲ ಆಕತಿ. ಇಂಗು ಗುಂಡಿ ಮಾಡೋಕ್ಕಿಂತ ಈ ಥರ ಮಾಡಿದ್ರೆ ನಮ್ಗೆ ಅಗದಿ ದೊಡ್ಡ ಸರಳವಾದ ವಿಧಾನ. ಕಂಟಿನ್ಯೂ ಇಂಗು ಗುಂಡಿಗೆ ಅಷ್ಟು ಖರ್ಚು ಮಾಡೋದಕ್ಕಿಂತ ನೋಡಿ ಅಗದಿ ಸರಳವಾದ ವಿಧಾನ ಅಂದ್ರೆ ಭೂಮಿ ಒಳಗೆ ನೇರವಾಗಿ ನೀರು ಶುದ್ಧವಾದ ಮಳೆ ನೀರು ಹೋಗಿಬಿಡ್ತೈತಿ. ಎಲ್ಲ ಬಾವಿ ಒಳಗೆ ಸಪ್ಲೈ ಆತಂದ್ರೆ ಅಲ್ಲಿರುವಂಥ ಜಲಗಳು ಭರ್ತಿ ಆಕಾವು. ಭರ್ತಿ ಆದ ಬ್ಯಾಸ್ಗೆ ನಮ್ಗೆ ಯಾವುದೇ ಕೊರತೆ ಇರಂಗಿಲ್ಲ. ಫುಲ್ ಯಾವುದೋ ಒಂದು ಕೆಳಗೊಂದು ಮಡ ಅಂತ ಇರ್ತೈತಿ ಅಂತಿರ್ತಾರೆ ಜನ ಹಿರಿಯರು, ಕೆಳಗೊಂದು ದೊಡ್ಡ ಮಡ ಐತೆ ನೋಡ, ಬೋರಿಗೆ ದೊಡ್ಡ ನೀರು ಐತೆ ಅಂತಿರ್ತಾರೆ. ಅವೆಲ್ಲ ಹೊರಗಡೆಯಿಂದ ಹೋಗಿ ಹೋಗಿ ನೀರು ಸಪ್ಲೈ ಆತಂದ್ರೆ ಸ್ಟಾಕ್ ಆಕತಿ. ಆ ಸ್ಟಾಕ್ ಆದ ನೀರನ್ನು ನಾವು ಬೇಸಿಗೆ ಯೂಸ್ ಮಾಡೋಕೆ ಅನುಕೂಲ ಆಕತಿ. ಈ ತಾಡ್ಪತ್ರಿ ನಮಗೆ ಕೆಪಾಸಿಟಿ ತಕ್ಕಂತೆ ಮಾಡ್ಬೋದು. ನಾವು ದೊಡ್ಡ ತಾಡ್ಪತ್ರಿನೂ ಕಟ್ಟಿ ಮಾಡ್ಬೋದು. ನಾವು ಹಂಗೆ ಒಂದು ಸಣ್ಣ ತಾಡ್ಪತ್ರಿ ಉದಾಹರಣೆಗೆ ಮಾಡ್ಕೊಂಡೇವಿ. ದೊಡ್ಡ ತಾಡ್ಪತ್ರಿನೂ ಎರಡು ಗುಟ್ಟ ಹೋಗೋದು ಹಿಂಗೆ ಮಾಡಿ ಅದೇ ಥರ ಕೆಳಗೆ ಲಾಸ್ಟಿಗೆ ಎಂಡ್ ಬರುವಲ್ಲಿ ಈ ಥರ ಪೈಪ್ ದೊಡ್ಡ ತಾಡ್ಪತ್ರಿ ಕಟ್ಟಿದ್ರೆ ಒಂದು 2 ಇಂಚು 1.5 ಇಂಚಿನ ಪೈಪನ್ನ ಕನೆಕ್ಟ್ ಮಾಡಿ ಈ ಥರ ಮಾಡಿ ಹಿಂಗೆ ಒಳಗೆ ಬಿಡ್ಬೋದು ನಾವು. ಇನ್ನೊಂದು ಅಗದಿ ಸರಳ ಉಪಾಯಪ್ಪ ಅಂದ್ರೆ ಈ ಥರದ ಪೈಪ್ ಇದ್ದರೆ ಇದು ಮೇಲ್ಗಡೆ ಇಲ್ಲಿ ಓಪನ್ ಇದ್ದರೆ ಇದನ್ನ ಹಿಂಗೆ ತಿರುವಿ ಒಂದು ಎಲ್ಬೋ ಹಾಕಿ ಆ ಬರುವಂಥ ನೀರನ್ನ ನೇರವಾಗಿ ಈ ಪೈಪ್ ಮುಖಾಂತರ ನಾವು ಬಾವಿ ಸೇರಿಸ್ಬೋದು. ಕಂಟಿನ್ಯೂ ಮಳೆಗಾಲ ನಾವು ಒಂದು 3-4 ತಿಂಗಳು ಹಂಗೆ ಹೊರಗಡೆ ಬರುವಂಥ ನೀರನ್ನು ಬಾವಿ ಒಳಗೆ ಬಿಟ್ವಿ ಅಂದ್ರೆ ಎಲ್ಲ ಜಲಗಳು ಭರ್ತಿಯಾಗಿ ಭೂಮಿ ಒಳಗೆ ನೀರು ಹರಿತೈತೆ. ದರ್ವೊಬ್ಬರು ರೈತರು ಮಾಡ್ಬೇಕು ಹಿಂಗೆ. ಎಲ್ಲೋ ಒಬ್ರು ಯಾರೋ ತಮಾಷೆ ಸುಮ್ಮನೆ ಮಾಡಿದ್ರಂತೇಳಿ ವಿಡಿಯೋ ನೋಡಿ ನಗುದಲ್ಲ. ಇದನ್ನು ದರ್ವೊಬ್ಬರು ರೈತರು ಮಾಡಿದ್ರೆ ಹಿಂಗೆ ಭೂಮಿ ಒಳಗೆ ನೇರವಾಗಿ ನಾವು ನೀರು ಹೋಗಿಸ್ತೇವೆ. ನಾವು ಕೆಲವೊಂದಿಷ್ಟು ಏನು ತಿಳ್ಕೊತೀವಿ ಅಂದ್ರೆ ಕೆರೆ ಕಡೆ ತುಂಬಿಲ್ಲ, ನಮ್ಮ ಬೋರ್ ಜೋರಾಗಿಲ್ಲ ಅಂತೀವಿ. ಕೆರೆ ಕಡೆ ತುಂಬಿದ್ರೆ ಅಷ್ಟು ಸರಳವಾಗಿ ಭೂಮಿ ಒಳಗೆ ನೀರು ಯಾವತ್ತೂ ಇಂಬ್ರಂಗಿಲ್ಲ. ಯಾಕಂದ್ರೆ ಸುಮಾರು ನಾವು ಬೋರ್ ಹೊಡಿಬೇಕಾರೆ ಒಂದು 50, 60, 80 ಅಡಿ ಹೋತಂದ್ರೆ ಕಲ್ಲು ಹತ್ತತಿ. ಆ ಕಲ್ಲು ದಾಟಿ ಹೋಗಿ ಜಲಗಳನ್ನು ಮುಟ್ಟುವಂಥ ಸಾಮರ್ಥ್ಯ ನೀರಿನಲ್ಲಿ ಇರಂಗಿಲ್ಲ. ನಾವು ಈ ಕೆರೆ ತುಂಬಿದ್ರೆ ನಮ್ಮ ಬೋರ್ ಜೋರು ಆಕತಿ ಅಂತ ಏನೋ ನಾವು ಕಲ್ಪನೆ ಮಾಡ್ಕೊತಿರ್ತೀವಿ. ಅಷ್ಟು ಮಾಡೋದಕ್ಕಿಂತ ದರ್ವೊಬ್ಬರು ರೈತರು ಈ ಥರ ಒಂದು ಸಿಂಪಲ್ಲಾಗಿ ಖರ್ಚಿಲ್ಲದ ಒಂದು ಯೋಜನೆ ಮಾಡಿಬಿಟ್ರೆ ದರ್ವೊಬ್ಬರು ರೈತರು ಮಾಡಿದ್ರೆ ಹೊರಗಡೆ ವೇಸ್ಟ್ ಆಗಿ ಹೋಗುವಂಥ ನೀರನ್ನ ಈ ಬೋರಿನೊಳಗೆ ಈ ಟೈಪ್ ಮಾಡಿ ಮಾಡಿ ನಾವು ಬಿಟ್ವಿ ಅಂದ್ರೆ ಅಲ್ಲಿರುವಂಥ ಭೂಮಿ ಒಳಗೆ ನೇರವಾಗಿ ನಾವು ಜಲಕ್ಕೆ ನೀರು ಸಪ್ಲೈ ಮಾಡ್ದಂಗೆ ಆಕತಿ. ಅಲ್ಲೆಲ್ಲ ಜಲಗಳು ಭರ್ತಿ ಆಕವು. ಕೆಳಗೆ ಗ್ಯಾಪ್ ಇರುವಂಥ ಜಲಗಳಿಗೂ ಮತ್ತು ನೀರು ಹೋಗಿ ಅಲ್ಲಲ್ಲಲ್ಲೇ ಭೂಮಿ ಒಳಗೆ ಸ್ಟಾಕ್ ಆಕತಿ. ನಾವು ಬಿಟ್ವಿ, ಮತ್ತೊಬ್ರು ಬಿಟ್ರು, ಇನ್ನೊಬ್ರು ಎಲ್ಲ ರೈತರು ಇದೇ ಥರ ಮಾಡಿಬಿಟ್ರೆ ಭೂಮಿ ಒಳಗೆ ನೇರವಾಗಿ ನಾವು ನೀರನ್ನು ಸಪ್ಲೈ ಮಾಡ್ಬೋದು. ಈ ಹೊರಗೆ ಹಿಂಗು ಗುಂಡ ಮಾಡಿ ಅಷ್ಟು ನೀರು ಇಮ್ರಿಸಿ ಎಲ್ಲ ಮಾಡೋಕ್ಕಿಂತ ಅಗದಿ ಯಾವುದೇ ಖರ್ಚು ಇಲ್ದಂಗೆ ಸಿಂಪಲ್ಲಾಗಿ ಮಾಡ್ಬೇಕಪ್ಪ ಅಂದ್ರೆ ಈ ಥರದ ಒಂದು ಅಗದಿ ಸಿಂಪಲ್ ಆಗಿದ್ದಿದ್ದು. ಯಾಕೆ ಈ ಥರ ಮಾಡಿದ್ರೆ ನಾವು ಹೊರಗಡೆ ಬರುವಂಥ ಮಳೆ ಸಾಮಾನ್ಯವಾಗಿ ಇದ್ದೇ ಇರ್ತೈತಿ. ಜುಬುರು ಜುಬುರು ಬಂದರೂ ತಾಡ್ಪತ್ರಿ ಒಳಗೆ ನೀರು ಬರ್ತೈತಿ, ಜೋರು ಬಂದರೂ ನೀರು ಬರ್ತೈತಿ, ಎಷ್ಟೋ ಮಳೆ ಆದರೂ ನೀರು ಬಂದೇ ಬರ್ತೈತಿ. ಆ ಬರುವಂಥ ನೀರು ಶುದ್ಧವಾದ ನೀರು ಏನಾಕತಿ, ಸೀದಾ ಕೇಸಿಂಗ್ ಪೈಪ್ ಒಳಗೆ ಹೋಕತಿ. ಈ ಥರ ದರೊಬ್ಬ ರೈತರು ಹಿಂಗೆ ಒಂದು ಸಿಂಪಲ್ಲಾಗಿ ಮಾಡಿಬಿಟ್ರೆ ಎಲ್ಲರೂ ಭೂಮಿ ಒಳಗೆ ನಾವು ನೀರು ಇಮರಿಸ್ತೇವೆ. ಅಲ್ಲಿ ಗುಂಡಿ ತೆಗೆದು ಇಲ್ಲಿ ಗುಂಡಿ ತೆಗೆದು ನೀರನ್ನು ಭೂಮಿ ಒಳಗೆ ಮುರಿದು ಮಾಡೋಕ್ಕಿಂತ ಈ ಟೈಪ್ ನಾವು ಮಾಡಿಬಿಟ್ರೆ ಏನಾಕತಿ, ನೇರವಾಗಿ ಜಲಗಳಿಗೆ ಆ ನೀರು ಹೋಗಿ ಮುಟ್ತೈತಿ. ಅಲ್ಲಿರುವಂಥ ಜಲ ಬಾವಿ ಅಂತೂ ಸುಮಾರು 200, 300, 400, 500 ಫುಟ್ ಗಟ್ಟಲೆ ಎಲ್ಲರೂ ಬಾವಿ ಹೊಡ್ಸೇ ಹೊಡ್ಸಿರ್ತಾರೆ. ನೇರವಾಗಿ ಜಲಗಳಿಗೆ ಹೋಗಿ ನಾವು ಹೊರಗಡೆ ಇರುವಂಥ ನೀರು ಹೋಗಿ ಮುಟ್ತಂದ್ರೆ ಅಲ್ಲಿ ನೀರು ಶೇಖರಣೆ ಆಕತಿ. ಜಲಗಳೊಳಗೆ ಯಾವುದೋ ಜಲ ಸಣ್ಣ ಇರ್ತೈತಿ, ಜೋರು ಇರ್ತೈತಿ, ಕಡಿಮೆ ಇರ್ತೈತಿ ಕೆಲವೊಂದು ಜಲ. ಆ ಜಲಕ್ಕೆ ನೀರನ್ನ ಹೊರಗಡೆಯಿಂದ ಹೋಗುವಂಥ ನೀರನ್ನ ವೇಸ್ಟಾಗಿ ಸುಮ್ಮನೆ ಬಿದ್ದು ಭೂಮಿಯಲ್ಲಿ ಬಿದ್ದು ಹೊರಗಡೆ ಆ ಕಡೆ ಈ ಕಡೆ ಬಿದ್ದು ಎಲ್ಲೋ ಒಂದು ಕೆರೆ ಯಾವುದೋ ಹಳ್ಳ ಸೇರ್ತಿರತ್ತೆ. ಅಂಥ ನೀರನ್ನು ಈ ಟೈಪ್ ಮಾಡಿ ನಾವು ದೊಡ್ಡ ದೊಡ್ಡ ತಾಡ್ಪತ್ರಿ ಕಟ್ಬೋದು. ನಾವು ಕಟ್ಟಿದ್ರೆ ಇನ್ನೂ ಭಾಳ ಉತ್ತಮ. ಅಂಥವು ಮಾಡಿದ್ರೆ ನಾವು ಖಂಡಿತ ಬೇಸಿಗೆಯಲ್ಲಿ ನಮ್ಮ ಬೋರ್ ಬಂದಾಗುವ ಅವಕಾಶ ಇರಂಗಿಲ್ಲ. ಯಾಕಂದ್ರೆ ನಾವು ಮಳೆಗಾಲದಾಗ ಕಂಟಿನ್ಯೂ 3-4 ತಿಂಗಳಂತೂ ಮಳೆ ಇದ್ದೇ ಇರ್ತೈತಿ. ಆ ಮಳೆಗಾಲ ಪೂರ್ತಿ ನಾವು ಬೋರ್ ಒಳಗೆ ನೀರು ಬಿಟ್ವಿ ಅಂದ್ರೆ ಅಲ್ಲೆಲ್ಲೆಲ್ಲೆಲ್ಲ ಭೂಮಿ ಒಳಗೆ ಶೇಖರಣೆ ಆಗಿಬಿಡ್ತೈತೆ. ಒಬ್ಬರು ರೈತರು ಮಾಡ್ಬೇಕು ಇದನ್ನು. ಸುಮ್ಮನೆ ಒಬ್ರು ಯಾರೋ ತಮಾಷೆ ಮಾಡಿದ್ರೆ ಅಂತೇಳಿ ಸುಮ್ಮನೆ ಇದು ಮಾಡೋದಲ್ಲ. ಈ ಥರ ಮಾಡಿದ್ರೆ ನಾವು ಭೂಮಿ ಒಳಗೆ ಇನ್ನೂ ನೀರನ್ನು ಇಮರಿಸಲಿಕ್ಕೆ ನೀರು ಕುಡಿದು ಜಲ ಅಗದಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟಾಕ್ ಉಳಿಯಾಕೆ ಒಂದು ದೊಡ್ಡ ಅನುಕೂಲ ಆಕತಿ ಅಂತ ಹೇಳ್ತಾ ರೈತರಿಗೆ ಇದೊಂದು ಚಿಕ್ಕ ಎಲ್ಲರೂ ದರೊಬ್ಬ ರೈತರು ಈ ಥರ ಮಾಡಿ ನೀರನ್ನು ಹೊರಗಡೆ ಹೋಗಿ ವೇಸ್ಟ್ ಮಾಡೋದಕ್ಕಿಂತ ನಮ್ಮ ನಮ್ಮ ಬೋರ್ ಒಳಗೆ ಹಿಂಗೆ ನಾವು ನೀರು ಬಿಟ್ಕೊಂಡ್ರೆ ನಮಗೆ ಬೇಸಿಗೆ ಟೈಮ್ನಾಗ ಇನ್ನೂ ಅನುಕೂಲ ಆಕತಿ. ಯಾಕಂದ್ರೆ ಶುದ್ಧವಾದ ನೀರು ಬಂದೇ ಬರ್ತದೆ ಮಳೆಯಿಂದ, ಇದೇನು ರಾಡಿ ಇರಂಗಿಲ್ಲ ಏನಿರಂಗಿಲ್ಲ. ಅಗದಿ ಶುದ್ಧವಾದ ನೀರು ಸೀದಾ ಬ್ರೇಕ್ ಒಳಗೆ ಬಿತ್ತ ಸೀದಾ ಬಾವಿ ಒಳಗೆ ಹೋಗತಿ. ಈ ಟೈಪ್ ಎಲ್ಲ ರೈತರು ಮಾಡ್ಬೇಕಂತೇಳಿ ಎಲ್ಲ ರೈತರಲ್ಲೂ ಒಂದು ನನ್ನದೊಂದು ಚಿಕ್ಕ ವಿನಂತಿ.